ಜಮೀನೊಂದರಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಚಿರತೆಯೊಂದು ಬಿದ್ದ ಘಟನೆ davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಮಾಸಡಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಮಾಸಡಿ ಗ್ರಾಮದ ಸುತ್ತಮುತ್ತ ಚಿರತೆ ಕಾಣಿಸಿಕೊಂಡಿದ್ದು ರೈತರು ಹಾಗೂ ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿತ್ತು. ಈ ಬಗ್ಗೆ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರಿಂದ ಕಳೆದ 3 ದಿನಗಳಿಂದ ಮಾಸಡಿ ಗ್ರಾಮದ ಚೌಡಮ್ಮ ಎಂಬುವರ ಜಮೀನಿನಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಸೆರೆಗೆ ಬೋನಿಟ್ಟಿದ್ದು, ಇಂದು ಬೆಳಗ್ಗೆ ಚಿರತೆ ಬೋನ್ಗೆ ಬಿದ್ದಿದ್ದು ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ಹಾಂ ಬಿಡಿ, ಸಾಕು ಬಿಡ್ರಿ. ತಡಿ, ಎತ್ತ. ಗಾಲಿ ಮುಂದಕ್ಕೆ.
ಇಲ್ಲ, ಇದು ಬಿತ್ತು.
ಇದು ರೆಡಿ.
ಇಲ್ಲ, ಇದು ಬಿತ್ತು.
ಇದು ರೆಡಿ.
ಸರ್, ಇಲ್ಲಿ ಇಟ್ಕೊಂಡು ಒಂದು ಫೋಟೋ ಹೊಡ್ಕೊಂಡು ಸರ್.
ಏ ಬೇಡ.
ಅಲ್ಲ, ನಾವು ನಿಂತ್ಕೊಳ ಸರ್.
ಸರ್, ಫೋನ್ ಮಾಡಿ.
ಸರ್, ಸರ್. ಹಾಂ, ಬಂತು ಸರ್, ಬಂತು, ಆಗ್ತಾ ಇದೀವಿ ಸರ್.
ಎಲ್ಲ ತಂದ ಸರ್, ತಾಡ್ಪಾಲ್ ತಂದವಿ, ರೋಪು.
ಯಾಕ ಜೂಮ್ ಮಾಡ್ಲಿ?
ಹಗ್ಗ ಇಲ್ಲ ಸರ್, ಹಗ್ಗ ಸ್ವಲ್ಪ ಸ್ವಲ್ಪ. ಹಾಂ.
ಒಳ್ಳೆ ಒಬ್ಬನೇ ಇದ್ರೆ ಹಿಂಗೆ ಬಂದ್ರೆ ಏನು ಮಾಡಿದ್ರೆ ಅಲ್ಸಿ ಮುಗೀತು ಕತೆ.
ಹಾಂ, ಹಾಕೇಸಿ ಸುತ್ತ ಕಲ್ಲಿಡ್ತು ಸರ್, ಹಾಕ ಸರ್.